ಹಾರೂಗೇರಿ ವರದಿ. ಪಟ್ಟಣದಲ್ಲಿ ನೂತನವಾಗಿ ಸಣ್ಣ ಸನ್ನಿ ಆಸ್ಪತ್ರೆ ದಿನಾಂಕ ಎಂಟರಂದು ಪ್ರಾರಂಭಗೊಳ್ಳುತ್ತಿರುವ ಕಾರಣ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಹಾರೂಗೇರಿ ಪಟ್ಟಣದಲ್ಲಿ ನೂತನ ಆಸ್ಪತ್ರೆ ಉದ್ಘಾಟನಾ ಸಮಾರಂಭ ದಿನಾಂಕ ಎಂಟು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಂದು ಸಣ್ಣ ಸನ್ನಿ ಆಸ್ಪತ್ರೆ ಉದ್ಘಾಟನೆಗೊಳ್ಳಲಿದೆ ಎಂದು ಡಾಕ್ಟರ್ ಯಲ್ಲಾಲಿಂಗ್ ಸಂಘ ಇವರು ಪತ್ರಿಕಾಗೋಷ್ಠಿ ನಡೆಸಿ ಹೇಳಿದರು. ಆ, ಗ್ರಾಮೀಣ ಭಾಗದ ಬಡ ಹಾಗೂ ಮಧ್ಯಮ ವರ್ಗದ ಜನರಿಗೆ ನಮ್ಮ ಆಸ್ಪತ್ರೆಯಿಂದ ಉಪಯೋಗ ಆಗಲೆಂದು ಗ್ರಾಮೀಣ ಭಾಗದ ನಾನು ರೈತ ಕುಟುಂಬದಿಂದ ಬಂದವನಾಗಿ ಜನರ ಕಷ್ಟಗಳನ್ನು ಮನಗಂಡಿದ್ದೇನೆ ಎಂದು ನಾನು ಗ್ರಾಮೀಣ ಭಾಗದಲ್ಲಿ ಆಸ್ಪತ್ರೆ ಪ್ರಾರಂಭಿಸುತ್ತಿದ್ದು, ಇದನ್ನು ಸಾರ್ವಜನಿಕರು ಉಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ರಮೇಶ್ ಕುಮಾರ್ ಗಂಟಿ, ನ್ಯಾಯವಾದಿಯಾದ ಪ್ರಭು ದರೂರ್, ಶ್ರೀಶೈಲ್ ಪಾಟೀಲ್, ಮಾರುತಿ ಹೊಸಪೇಟೆ, ಆನಂದ್ ಸನ್ ಸನ್ನಿ, ಹನುಮಂತ್ ಕುರಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕ್ಕಿನವರು, ಯುಕೆ ಫಸ್ಟ್ ನ್ಯೂಸ್, ರಾಯಬಾಗ್.
ಹಾವು ಅಥವಾ ಇನ್ನಿತರ ಸರ್ಪ ಇಂಥವುಗಳಿಂದ ಬಾಧೆಗೊಳಪಟ್ಟಂಥವ್ರಿಗೂ ಕೂಡ ಇಲ್ಲಿ ಚಿಕಿತ್ಸೆ ಅತ್ಯಂತ ಸುಲಭವಾಗಿ ಸಿಗ್ತದೆ. ಆಮೇಲೆ
ಹಾವು ಹಾವು ಕಡಿತ ಮತ್ತು ಚೇಳು ಕಡಿತ, ಆಮೇಲೆ ವಿಷ ಸೇವನೆ, ಇದಕ್ಕೂ ಮ ಇದಕ್ಕೂ ಕೂಡ ನಾವು critical care I C U ಏನಿದೆ ಅದರಲ್ಲಿ ಟ್ರೀಟ್ಮೆಂಟ್ ಕೊಡುವಂಥ.
ಸರ್, ಇನ್ಶೂರೆನ್ಸ್ ಹೇಳಿದ್ರಲ್ಲ, ಈಗಿಂದ ಲಾಗು ಆಗುತ್ತಾ ಏನು ಮುಂದೆ ಮುಂದಿನ ದಿನಮಾನಗಳಲ್ಲಿ?
ಇನ್ನು ಬರುವ ಕೆಲವೇ ಕೆಲವೇ ದಿನಗಳಲ್ಲಿ ನಮ್ಮ ಆಸ್ಪತ್ರೆಗೆ ಒಬ್ಬರು ವಿಸಿಟ್ ಬರ್ತಾರೆ. ನಾವು ವಿಶೇಷವಾಗಿ ಸ್ಟಾರ್ ಇನ್ ಹೆಲ್ತ್ ಇನ್ಶೂರೆನ್ಸ್ದವ್ರಿಗೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಆಯುಷ್ಮಾನ್ ಭಾರತದ ಜೊತೆಗೆ ಭಾರತ ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆ ಜೊತೆ ಮಾತಾಡಿಕೊಂಡು ಆಯುಷ್ ವಿಭಾಗದಿಂದನೂ ಕೂಡ ನಾವು ಕೆಲವೊಂದು ವಿಚಾರಗಳನ್ನು ತಗೊಂಡು ಆ, ಒಂದು ಟೈಅಪ್ ಮಾಡ್ಕೊಳ್ಳೋ ವಿಚಾರದಲ್ಲಿ ಇದ್ದೇವೆ. ಅಂದರೆ ನಮ್ಮಲ್ಲಿ ಕೂಡ ಆ ಸೌಲಭ್ಯಗಳಿಗೆ ಸರ್ಕಾರ ಸ್ಪಂದಿಸಿದರೆ ನಾವು ಅವರು ಹೇಳಿದರ ಆಧಾರದ ಮೇಲೆ ಅತ್ಯಂತ ಬಿ ಪಿ ಎಲ್ ಕಾರ್ಡ್ನಲ್ಲಿ ಇರ್ತಕ್ಕಂಥ ಆ, ನಾಗರಿಕರಿಗೆ ಈ ಸೌಲಭ್ಯಗಳನ್ನು ಕೊಡೋ ಪ್ರಯತ್ನ ಮಾಡ್ತಾ ಇದ್ದೇವೆ. ಯಾಕೆಂದರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳು ಮಾಡಿರ್ತಕ್ಕಂಥ ವೈದ್ಯಕೀಯ ಸಲುವಾಗಿ ಮಾಡಿದ ಯೋಜನೆಗಳನ್ನು ನಾವು ಕೂಡ ಇಂಪ್ಲಿಮೆಂಟ್ ಮಾಡಿಕೊಂಡು ಅದನ್ನು ಅರ್ಹರಿಗೆ ಅದು ಅವರು ತಲುಪಲಿ ಅಂತಕ್ಕಂಥ ಉದ್ದೇಶದಿಂದ ನಾವು ಅದನ್ನು ಕೂಡ ಭಾಗವಹಿಸ್ತೇವೆ. ಅದು ಒಂದು ವರ್ಷದಲ್ಲಿ ಆಗುವ ಸಾಧ್ಯತೆ ಇದೆ. ಈಗ ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೋತಾ ಇದ್ದೇವೆ. ಆದರೆ ಸರ್ಕಾರ ಅದಕ್ಕೆ ಒಪ್ಕೊಂಡು ನಮ್ಮ ಜೊತೆ ಕೈ ಜೋಡಿಸಿದ್ರೆ ಅದು ಮುಂಬರುವ ಕೆಲವೇ ದಿನಗಳಲ್ಲಿ ಆಗ್ಬೋದು.
ಎಮ್ ಡಿ ಜನರಲ್ ಮೆಡಿಸಿನ್ನು, ನಮ್ಮದೇ ಎಲ್ಲ ಥರದ ರೋಗಗಳು ಇಲ್ಲಿ ಆ, ಬಂದು ಅಡ್ಮಿಟ್ ಆಗ್ಬೋದು. ಆ, ಮುಖ್ಯವಾಗಿ ನಾವು ಕಾನ್ಸಂಟ್ರೇಟ್ ಮಾಡ್ತಿರೋದು ಈಗ ಹೆಚ್ಚಾಗಿ ಕಾಡ್ತಾ ಇರೋದು ನಮ್ಮ ಇಡೀ ವಿಶ್ವದಲ್ಲೇನ ವಿಶ್ವವ್ಯಾಪಿ ಹರಡಿಕೊಂಡಿರ್ತಕ್ಕಂಥ ಮಧುಮೇಹ ರೋಗ ಮತ್ತು ರಕ್ತದೊತ್ತಡ ಹಾಗೂ ಹೃದಯ ರೋಗ, ಈ ಆ, ಕಾಯಿಲೆಗೆ ಜಾಸ್ತಿ ಒತ್ತು ಕೊಡ್ತೀವಿ. ಅದರ ಜೊತೆಗೆ ನರರೋಗ, ಕಿಡ್ನಿ ಸಮಸ್ಯೆ, ಆಮೇಲೆ ಲಿವರ್ ಪ್ರಾಬ್ಲಮ್ ಇರ್ಬೋದು, ಆಮೇಲೆ ಡೆಂಗ್ಯೂ, ಚಿಕನ್ ಗುನ್ಯಾ, ಆಮೇಲೆ ಮಲೇರಿಯಾ ಮುಂತಾದ ಈ ಆಕ್ಸಿಡೆಂಟ್ ಆಗಿ ಬಂದ್ರೂ ಅವರಿಗೆ ಚಿಕಿತ್ಸೆ ಇರ್ತದೆ. ಫ್ರ್ಯಾಕ್ಚರ್ದು ಆದರೆ ಇರಲ್ಲ, ಆದರೆ ಸ್ವಲ್ಪ ಸಣ್ಣ ಪುಟ್ಟ ಗಾಯಗಳಾಗಿದ್ದರೆ ಅದಕ್ಕೆ ಆ, ಹೊಲಿಗೆ ಹಾಕೋದು ಇದೆಲ್ಲ ಮಾಡ್ತೀವಿ. ಇದಾದ ಮೇನ್ಲಿ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಡಯಾಬಿಟೀಸು, ಬಿ ಪಿ ಮತ್ತು ಹೃದಯ ರೋಗ. ಅದರ ಜೊತೆ ನಾವು ಇದು ಉಳಿದಿದ್ದೆಲ್ಲ ಇದೆ.
ಚಿಕ್ಕ ಮಕ್ಕಳ ಆಸ್ಪತ್ರೆ ಪ್ರಾರಂಭ ಆಗುತ್ತೆ ಅಂತ ಸರ್, ಅದು ಯಾವಾಗಿಂದ ಸರ್?
ಇನ್ನು ಒಂದೂವರೆ ಒಂದೂವರೆ ವರ್ಷ ಒಂದೂವರೆ ವರ್ಷದಲ್ಲಿ ಎರಡು ವರ್ಷದ ಒಳಗಡೆನೆ ಸ್ಟಾರ್ಟ್ ಮಾಡ್ತೀವಿ. M B B S M D general medicine ನಮ್ಮದು. ಈಗ ಎಂಟನೇ ತಾರೀಕು ಇಲ್ಲೇ ಹಾರೂಗೇರಿ ಪಟ್ಟಣದಲ್ಲಿ ಹೊಸ ಆಸ್ಪತ್ರೆನ ಆರಂಭಿಸಲಿದ್ದೀವಿ. ವಿಶೇಷವಾಗಿ ಬಡ ಜನರಿಗಾಗಿ ಇರುವಂಥ ಒಂದು ಆಸ್ಪತ್ರೆ ಆದ ಕಾರಣ ಎಲ್ಲರೂ ಈ ಆಸ್ಪತ್ರೆ ಸದುಪಯೋಗನ ಪಡ್ಕೊಳ್ಬೇಕು. ನಮ್ಮ ಆಸ್ಪತ್ರೆ ಒಳಗಿರುವಂಥ ಸೌಲಭ್ಯಗಳು ಅಂತಂದ್ರೆ ಟ್ವೆಂಟಿ ಫೋರ್ ಇಂಟು ಸೆವೆನ್, ದಿನದ ಇಪ್ಪತ್ನಾಲ್ಕು ಗಂಟೆನೂ ಎಮರ್ಜೆನ್ಸಿ ಸೇವೆಯನ್ನು ಕೊಡ್ತೀವಿ. ಆಮೇಲೆ I P D, O P D, ಅದು ಒಳರೋಗಿ ವಿಭಾಗ ಮತ್ತು ಹೊರರೋಗಿ ವಿಭಾಗ ಪೇಷಂಟ್ಗಳನ್ನ ಅಡ್ಮಿಟ್ ಮಾಡ್ಕೊಳ್ತೀವಿ. ಆಮೇಲೆ ಡೇ ಕೇರ್ ಫೆಸಿಲಿಟಿ ಅಂತ ಅಲ್ಲಿದಲ್ಲಿ ಇಂಜೆಕ್ಷನ್ ತೊಗೊಂಡು ಮತ್ತೆ ಮನೆಗೆ ಹೋಗಿ ಕಡಿಮೆ ಆಗುವಂಥ ಗುಣಗಳು, ಅವೇನು ರೋಗಗಳಿರ್ತಾವೆ ಅವಾಗ ಅಲ್ಲಿದಲ್ಲೇ ಟ್ರೀಟ್ಮೆಂಟ್ ಕೊಟ್ಟು ಕಳಿಸ್ತೀವಿ. ಆಮೇಲೆ ಸುಸಜ್ಜಿತವಾದ ಲ್ಯಾಬ್ರೇಟ್ರಿ ಮತ್ತು ಫಾರ್ಮಸಿ ಎಲ್ಲ ಇದೆ. ಆದ ಕಾರಣ ಇದರ ಸದುಪಯೋಗನ ಪಡ್ಕೋಬೇಕು ಎಲ್ಲರೂ ಅಂತೇಳಿ. ನಾವೊಂದು ರೈತ ಕುಟುಂಬ ರೀ. ನಾವು ಬಡತನ ಏನು ಅಂದರೆ ಏನಂತ ಹೇಳಿ ಭಾಳ ಹತ್ತಿರದಿಂದ ನೋಡೀವಿ. ಸೊ ಅದ್ರ ಸಲುವಾಗಿ ಬಡ ರೋಗಿಗಳಿಗೆ ಅವ್ರು ಯಾವ ಥರ ಅದಾರ ಅವ್ರ ಸ್ಟೇಟಸ್ ನೋಡಿಕೊಂಡು ಅದೇ ರೀತಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ. ಮುಂದೆ ಮುಂದೆ ಬರುವಂಥ ದಿನಮಾನದೊಳಗೆ ಮತ್ತು ಇನ್ಶೂರೆನ್ಸು ಆ ಥರ ಬಡ ರೋಗಿಗಳಿಗೆ ಬೇರೆ ಬೇರೆ ಸ್ಕೀಮ್ಗಳದಾವಲ್ಲ, ಅದನ್ನು ತೊಗೊಂಡು ಬಂದು ಅವರಿಗೆ ಒಂದು ಅವ್ರದ್ದೇ ಆದಂಥ ಒಂದು ಅವ್ರಿಗೇನು ಚೌಕಟ್ಟು ಐತಲ್ಲ ಅದರೊಳಗೆ ನಾವು ಮಾಡಿಕೊಡ್ತೀವಿ.
ಸರ್ಕಾರಿ ಯೋಜನೆಗಳು ಏನಾದ್ರು <clears throat> benefit ತಮ್ಮಲ್ಲಿ ಸಿಗ್ತವೆ?
ಈಗ ಸದ್ಯಕ್ಕೆ ಏನೂ ಇಲ್ಲ ರೀ, ಇನ್ನು ಮುಂದೆ ಹೋದಂಗೆ ತರ್ತೀವಿ, ತೊಗೊಂಡು ಬರ್ತೀವಿ ಸರ್ಕಾರಿ ಯೋಜನೆಗಳು.
ಸುತ್ತಮುತ್ತಲೇ ಇರ್ತಕ್ಕಂತಹ ಎಲ್ಲ ನಾಗರಿಕ ಬಂಧುಗಳಿಗೆ ನಮಸ್ಕಾರ. ನಾನು ರಮೇಶ್ ಕುಮಾರ್ ಘಂಟಿ ಅಂತ. ನನ್ನ ಪಕ್ಕದಲ್ಲಿ ಇರ್ತಕ್ಕಂಥವ್ರು ಡಾಕ್ಟರ್ ಯಲ್ಲಾಲಿಂಗ್ ಸನ್ಸನಿ, ರಾಯಬಾಗ್ ತಾಲೂಕಿನ ಮುಗುಳ್ಕೋಡದ ನಿವಾಸಿಗಳು. ಸದ್ಯ ವೈದ್ಯಕೀಯ ನಗರಿ ಅಂತ ಬೆಳೀತಕ್ಕಂಥ ಹಾರೂಗೇರಿಯ ಚನ್ನಬಸವೇಂದ್ರನ ಈ ನಾಡಿನಲ್ಲಿ ನಮ್ಮ ವಿದ್ಯಾರ್ಥಿಯಾಗಿರ್ತಕ್ಕಂಥ ಹಾಗೂ ಮನೆ ಮಗನೂ ಕೂಡ ಆಗಿರ್ತಕ್ಕಂಥ ಡಾಕ್ಟರ್ ಯಲ್ಲಾಲಿಂಗ್ ಸನ್ಸನಿಯವರು ಇದೇ ದಿನಾಂಕ ಎಂಟನೇ ತಾರೀಕಿಗೆ ಬುಧವಾರ ಹಾರೂಗೇರಿಯ ಈ ಪಟ್ಟಣದಲ್ಲಿ ಡಾಕ್ಟರ್ ಸನ್ಸನಿ ಹಾಸ್ಪಿಟಲ್ ಅಂತ ಒಂದು ಆಸ್ಪತ್ರೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಸ್ವತಃ ಇವತ್ತಿನ ವೈದ್ಯಾಧಿಕಾರಿಗಳಾಗಿರ್ತಕ್ಕಂತಹ ಡಾಕ್ಟರ್ ಯಲ್ಲಾಲಿಂಗ್ ಅವರು ಅತ್ಯಂತ ಬಡ ಕುಟುಂಬದಿಂದ ಸರ್ಕಾರಿ ಶ ಕಾಲೇಜುಗಳಲ್ಲಿ ಓದ್ಕೊಂಡು ಬಂದಿದ್ದಾರೆ. ಅವರು ಎಂ ಬಿ ಬಿ ಎಸ್ ಅನ್ನ ಬೆಳಗಾವಿಯ ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ಮುಗಿಸಿದ್ದಾರೆ. ಎಂ ಡಿ ಜನರಲ್ ಮೆಡಿಸಿನ್ ಅನ್ನ ಗೋವಾ, ಪಕ್ಕದ ರಾಜ್ಯ ಗೋವಾ ರಾಜ್ಯದ ಗೋವಾ ಮೆಡಿಕಲ್ ಕಾಲೇಜಿನಲ್ಲಿ ಉತ್ತಮ ಶ್ರೇಣಿಯಲ್ಲಿ ತರಗಡೆಯಾಗಿ ಬಂದಿದ್ದಾರೆ. ಇಂತಹ ಒಂದು ಪ್ರತಿಭಾನ್ವಿತ ಡಾಕ್ಟರು ನಮ್ಮ ಹಾರೂಗೇರಿ ಭಾಗದಲ್ಲಿ ಆಸ್ಪತ್ರೆಯನ್ನು ಪ್ರಾರಂಭ ಮಾಡ್ತಾ ಇರೋದು ಒಳ್ಳೆಯ ಒಂದು ಸಂತೋಷದ ಸುದ್ದಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ಇವತ್ತಿನ ದವಾಖಾನೆಗಳು ಅಂದ ಕೂಡಲೇ ಅವು ನಮ್ಮ ಕೈಗೆ ನಿಲ್ಕಲಾರದಂತಹ ಆಸ್ಪತ್ರೆಗಳಂತಕ್ಕಂಥ ಭಾವನೆ ಜನಸಾಮಾನ್ಯರಲ್ಲಿ ಮೂಡಿಬಿಟ್ಟಿದೆ. ಅವುಗಳನ್ನೆಲ್ಲ ನಿರ್ಮೂಲನೆ ಮಾಡಿ ಆಸ್ಪತ್ರೆ ಅಂದ್ರೆ ಇದು ಕೂಡ ನಮ್ಮ ಮನೆ ಇದ್ದ ಹಾಗೇನೆ, ನಾವು ಇಲ್ಲಿ ಬಿಲ್ಲಿಗೆ ಅಂಜತಕ್ಕಂಥ ಅವಶ್ಯಕತೆ ಇಲ್ಲ, ನಮ್ಮ ಆರೋಗ್ಯಕ್ಕಾಗಿ ನಾವು ಕಾಳಜಿ ಮಾಡ್ಕೋಬೇಕು ಅಂತಕ್ಕಂಥ ಸದುದ್ದೇಶ ಇಟ್ಕೊಂಡು ಕೈಗೆಟುಕುವ ದರ ಅನ್ನೋದಂತೇನಿಲ್ಲ. ಇಲ್ಲಿ ರೋಗಿ ಏನು ವಾಸಿಯಾಗಬೇಕೋ ಅದು ಬಹಳ ಮಹತ್ವದಿದೆ. ಆಮೇಲೆ ಭಾರತ ಸರ್ಕಾರ ನೀಡಿರ್ತಕ್ಕಂಥ ಅನೇಕ ಯೋಜನೆಗಳನ್ನ, ಕರ್ನಾಟಕ ಸರ್ಕಾರ ಮಾಡಿರ್ತಕ್ಕಂಥ ಅನೇಕ ಯೋಜನೆಗಳನ್ನ, ಜನೌಷಧಿ ಕೇಂದ್ರಗಳನ್ನು ಕೂಡ ಉಪಯೋಗ ಮಾಡಿಕೊಂಡು ಮತ್ತು ಪ್ರತಿಯೊಂದು ರೋಗಿಗೂ ಕೂಡ ನಾವು ಮೆಡಿಕಲ್ ಇನ್ಶೂರೆನ್ಸ್ ಅನ್ನ ಮಾಡಿಸೋ ಸಲುವಾಗಿ ಅವ್ರಿಗೆ ತಿಳುವಳಿಕೆಯನ್ನು ಕೊಟ್ಟು, ನೀವು ವರ್ಷವಾರು ಇಷ್ಟು ಕಂತುಗಳನ್ನು ತುಂಬಿಕೊಂಡ್ರೆ ನಿಮಗೆ ಮೆಡಿಕಲ್ ಬೆನಿಫಿಟ್ ಏನು ಸಿಗ್ತದೆ. ಯಾಕಂದ್ರೆ ಇನ್ಶೂರೆನ್ಸ್ ಅಂದ್ರೆ ಒಂಥರ ಏನೋ ಜನರಿಗೆ ಭಯ ಇದೆ, ಅದರಿಂದ ಹೊರತುಪಡಿಸಿ ಏನಿದೆ, ಇದರಿಂದ ಏನು ಲಾಭ ಆಗ್ತದೆ, ಒಂದು ರೂಪಾಯಿನೂ ಕೂಡ ಖರ್ಚು ಮಾಡಲಾರ್ದೆ ಅವ್ರ ಇನ್ಶೂರೆನ್ಸ್ಗಳಲ್ಲಿ ವಾಪ ಇದ್ರೆ ಅವ್ರಿಗೆ ಅನುಕೂಲ ಆಗ್ತದೆ. ಇನ್ನೂ ಬರುವ ದಿನಮಾನಗಳಲ್ಲಿ ಈಗ ಡಾಕ್ಟರ್ ಸಾಹೇಬರು ಹೇಳಿದಾಗೆ ಎಲ್ಲ ರೋಗಿಗಳನ್ನು ಕೂಡ ನಮ್ಮ ಮನೆ ಜನರಂತೆಯೇ ಭಾವಿಸಿಕೊಂಡು ನಾವು ಅವರನ್ನ ಚಿಕಿತ್ಸೆಗೆ ಒಳಪಡಿಸ್ತಾ ಇದ್ದೇವೆ. ಇಲ್ಲಿ ಅವರ ಆರ್ಥಿಕ ಸಬಲತೆ ಮತ್ತು ಅಬಲತೆಯನ್ನು ನಾವು ಗಮನದಲ್ಲಿ ಇಟ್ಕೊಳ್ಳೋದಿಲ್ಲ. ಆ ವ್ಯಕ್ತಿ ಈ ಭಾರತದ ಗಣ್ಯ ನಾಗರಿಕ, ಆತನಿಗೆ ಇರ್ತಕ್ಕಂಥ ಉಂಟಾಗಿರ್ತಕ್ಕಂಥ ನೋವು ನಲಿವು ರೋಗಗಳಿಗೆ ನಾನು ಒಬ್ಬ ವೈದ್ಯನಾಗಿ ವೈದ್ಯೋ ನಾರಾಯಣ ಹರಿ ಅಂತ ನಮ್ಮ ಜನರುಡಿಯಲ್ಲಿ ಇರ್ತಕ್ಕಂಥ ಮಾತನ್ನ ನಾನು ಅದನ್ನ ನಿಜವಾಗ್ಲೂ ಆ, ವ್ಯಕ್ತಿಗತವಾಗಿ ಮತ್ತು ಅದನ್ನ ಪ್ರಾಕ್ಟಿಕಲಿ ನಾನು ಇಂಪ್ಲಿಮೆಂಟ್ ಮಾಡುವ ಉದ್ದೇಶಕ್ಕಾಗಿ ಇಂಥ ಒಂದು ಆಸ್ಪತ್ರೆಯನ್ನ ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀನಿ ಅಂತ ಹೇಳಿ ಅತ್ಯಂತ ವಿನಯ ಭಾವದಿಂದ ಈ ನಾಡಿನಲ್ಲಿ, ಅದು ವಿಶೇಷವಾಗಿ ಹಾರುಗೇರಿಯಲ್ಲಿ ಅವರು ತಮ್ಮ ಸೇವೆಯನ್ನು ಎಂಟನೇ ತಾರೀಕಿನಿಂದ ಮಾಡ್ತಾ ಇದ್ದಾರೆ. ಹಾರೂಗೇರಿಯ ಪಟ್ಟಣ ಹಾಗೂ ಹಾರೂಗೇರಿಯ ಸುತ್ತಮುತ್ತಲಿನ ಎಲ್ಲ ನಾಗರಿಕರು ಈ ಆಸ್ಪತ್ರೆಯ ಸೌಲಭ್ಯವನ್ನ ತಗೋಬೇಕು ಮತ್ತು ತಮಗಾಗಿರ್ತಕ್ಕಂತಹ ದವಾಖಾನೆಯ ಕೆಟ್ಟ ಅನುಭವಗಳು ಇಲ್ಲಿ ಖಂಡಿತವಾಗಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸುಸಜ್ಜಿತವಾಗಿಂಥ ಲ್ಯಾಬ್ರೋಟರಿ ಇದೆ, ಎಕ್ಸ್ರೇ ಆಗ್ತದೆ, I C U ಇದೆ, ಕ್ರಿಟಿಕಲ್ I C U ಇದೆ, ಲ್ಯಾಬ್ರೋಟರಿಗಳ ಜೊತೆಗೆ ಉತ್ತಮವಾದ ಫಾರ್ಮಸಿ ವ್ಯವಸ್ಥೆಗಳಿದೆ, ಇಪ್ಪತ್ನಾಲ್ಕು ತಾಸು ಕೂಡ ವೈದ್ಯಕೀಯ ಸೇವೆ ಅವರಿಗೆ ದೊರಕತಕ್ಕಂಥ ವ್ಯವಸ್ಥೆ ಇದೆ. ಮುಂಬರುವ ದಿನಮಾನಗಳಲ್ಲೂ ಕೂಡ ಇದೇ ಆಸ್ಪತ್ರೆಯಲ್ಲಿ ಇವರ ಧರ್ಮಪತ್ನಿ ಕೂಡ ಚಿಕ್ಕ ಮಕ್ಕಳ ತಜ್ಞೆಯಾಗಿ ಕೂಡ ಅವರು ಕೆಲಸ ಮಾಡಲಿಕ್ಕೆ ಆಗಮಿಸ್ತಾ ಇದ್ದಾರೆ. ಹೀಗಾಗಿ ಮುಂಬರುವ ದಿನಗಳಲ್ಲಿ ಇದು ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿ ಬೆಳವಣಿಗೆಯನ್ನು ಹಾಕುವ ಹಂತದಲ್ಲಿ ಇವತ್ತು ಇದು ನಾಂದಿಗೆ ಕಾರಣ ಆಗ್ತಾ ಇದೆ. ತಾವೆಲ್ಲರೂ ಜನ ಎಂಟನೇ ತಾರೀಕಿನ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಾವು ಮುಂಬರುವ ದಿನಗಳಲ್ಲಿ ನಮ್ಮ ಆಸ್ಪತ್ರೆಯ ಎಲ್ಲ ಉಪಯೋಗಗಳನ್ನು ತಾವು ಪಡ್ಕೊಂಡು ಆರೋಗ್ಯವೇ ಭಾಗ್ಯ ಅಂತಕ್ಕಂಥದ್ದನ್ನ ಎಲ್ಲರೂ ಪಾಲಿಸೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಮತ್ತು ವೈದ್ಯರ ಕುಟುಂಬ ಹಾಗೂ ಅವರ ಪರಿವಾರದಿಂದ ಎಂಟನೇ ತಾರೀಕಿನ ಕಾರ್ಯಕ್ರಮಕ್ಕೆ ಅವರಿವರಿನದೇ ಎಲ್ಲರನ್ನೂ ಕೂಡ ನಾನು ಆಹ್ವಾನ ಮಾಡ್ಕೊತಿದ್ದೇನೆ. ನಮ್ಮ ಆಸ್ಪತ್ರೆಯ ಉಪಯೋಗನ ತಾವೆಲ್ಲ ಮಾಡ್ಕೊಳ್ಳಿ ಅಂತ ವಿನಯಿಸಿಕೊಳ್ತೇನೆ. ನಮ್ಮ ಮಧುಮೇಹ ರೋಗಿಗಳ ಬಗ್ಗೆ ತುಂಬಾ ಗಮನವನ್ನು ಹರಿಸ್ತಾ ಇದ್ದಾರೆ. ಅದ್ರ ಬಗ್ಗೆ ಡೀಟೇಲ್ ಆಗಿ ಡಾಕ್ಟರ್ ಅವರೇ ಮಾತಾಡೋದು ಚೆನ್ನಾಗಿರ್ತದೆ, ಅದು ಅವ್ರು ಮಾತಾಡ್ತಾರೆ.